CM Siddu ಕೈಗೆ ಸಿಕ್ಕೇ ಬಿಡ್ತು ಬ್ರಹ್ಮಾಸ್ತ್ರ. BSY HDK ಬ್ರಹ್ಮಾಂಡ ಭೂ ಹಗರಣ. ಇವರು ನುಂಗಿದ್ದೆಷ್ಟು ಕೋಟಿ ಗೊತ್ತಾ? CM siddaramaiah ಸಿಕ್ಕೇ ಬಿಡ್ತು ಅತಿ ದೊಡ್ಡ ಬ್ರಹ್ಮಾಸ್ತ್ರ. ಮೂಡ ಪ್ರಕರಣದಲ್ಲಿ siddaramaiah ನೇರ ಪಾತ್ರ ಇಲ್ಲದಿದ್ದರೂ ವಿನಾಕಾರಣ ಆರೋಪ ಮಾಡಿ ಪಾದಯಾತ್ರೆ ಮಾಡಿದ್ದ ಕಮಲದಳ ಪಕ್ಷಗಳ ನಾಯಕರಿಗೆ ಇದೀಗ ಪಿಕ್ಚರ್ ತೋರಿಸೋಕೆ CM siddaramaiah ಸಜ್ಜಾಗಿದ್ದಾರೆ. ಯಾಕಂದ್ರೆ ಈಗ ಸಿದ್ದು ಕೈಗೆ ಸಿಕ್ಕಿರೋದು ಅಂತಿಂತ ಹಗರಣ ಅಲ್ಲ. ಮಾಜಿ CM BSY ಮತ್ತು ಮಾಜಿ CM HD Kumaraswamy ಅವರಿಗೆ ಸಂಬಂಧಿಸಿದ ನೂರಾರು ಎಕರೆಯ ಭೂ ಹಗರಣ. ಹಾಗಾದ್ರೆ ಈ ಕಿಲಾಡಿ ಜೋಡಿ ನುಂಗಿದ್ದೆಷ್ಟು ಕೋಟಿ? ಅಷ್ಟಕ್ಕೂ ಏನಿದು ಬ್ರಹ್ಮಾಂಡ ಭೂ ಹಗರಣ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇದು ಮೂಡ ಹಗರಣ ಅಲ್ಲ, ಅದನ್ನ ಮೀರಿಸುವಂತ ಹಗರಣ. ಬೆಂಗಳೂರಿನ ಹೃದಯ ಭಾಗದಲ್ಲಿ ನಡೆದು ಹೋದಂತ ಅತಿ ದೊಡ್ಡ ಬ್ರಹ್ಮಾಂಡ ಭೂ ಹಗರಣ. ಈ ಭೂ ಹಗರಣ ಕೇಳಿ ಬಂದಿರೋದು ಮಾಜಿ ಸಿಎಂಗಳಾದ BS Yediyurappa ಮತ್ತು HD Kumaraswamy ಅವರ ಮೇಲೆ. ಹೌದು ವೀಕ್ಷಕರೇ, 2007ರಲ್ಲಿ 2020 ಸರ್ಕಾರದಲ್ಲಿ HDK CM ಆಗಿದ್ರೆ BSY DCM ಆಗಿದ್ರು. ಆಗ ನಡೆದಿದೆ ಎನ್ನಲಾದ ಈ ಭೂ ಹಗರಣ ಇದೀಗ ದುತ್ತಂತ ಎದ್ದು ಕೂತಿದೆ. ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಜಾಗವನ್ನ HD Kumaraswamy ಮತ್ತು BS Yediyurappa denotification ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಈ ಕುರಿತ ಕಂಪ್ಲೀಟ್ ವರದಿಯನ್ನ ಈ ದಿನ.com ನ್ಯೂಸ್ ವೆಬ್ಸೈಟ್ ದಾಖಲೆ ಸಮೇತ ವರದಿ ಮಾಡಿದೆ. ಆ ವರದಿಯಲ್ಲಿರೋ ಪ್ರಕಾರ 2007ರಲ್ಲಿ HD Kumaraswamy CM ಆಗಿದ್ದಾಗ ರಾಜಶೇಖರಯ್ಯ ಅನ್ನೋರು ಒಂದು ಅರ್ಜಿ ಕೊಡ್ತಾರೆ. ಬೆಂಗಳೂರಿನ ಗಂಗಾನಗರದಲ್ಲಿರುವ ನಮ್ಮ ಕುಟುಂಬಕ್ಕೆ ಸೇರಿದ 1 ಎಕರೆ 11 ಗುಂಟೆ ಜಮೀನನ್ನ BDA ಒತ್ತುವರಿ ಮಾಡಿಕೊಂಡಿದ್ದು denotification ಮಾಡಿಕೊಡಬೇಕು ಅಂತೇಳಿ ಅಂದಿನ CM HD Kumaraswamy ಕಚೇರಿಗೆ ಅರ್ಜಿ ಕೊಡ್ತಾರೆ. ಅಚ್ಚರಿ ಅಂದ್ರೆ ಅದೇ ದಿನ CM HD Kumaraswamy secretary ಆಗಿದ್ದ ರಾಕೇಶ್ ಸಿಂಗ್ ನಗರಾಭಿವೃದ್ಧಿ ಪ್ರಾಧಿಕಾರ ಇಲಾಖೆ ಪ್ರಧಾನ ಕಾರ್ಯದರ್ಶಿ CM ಪರವಾಗಿ ಪತ್ರ ಬರೆಯುತ್ತಾರೆ. ಬೆಂಗಳೂರು ನಗರದ ಮೇಕ್ರಿ ಸರ್ಕಲ್ ಸಮೀಪದ ವಿಮಾನ ನಿಲ್ದಾಣ ರಸ್ತೆಯಲ್ಲಿರುವ ಗಂಗಾನಗರದ 7/1B, 7/1C, 7/1D ಈ ಮೂರು ಸರ್ವೆ ನಂಬರ್ಗಳ ಒಟ್ಟು 1.11 ಎಕರೆ ಜಮೀನನ್ನ ಭೂಸ್ವಾಧೀನದಿಂದ ಕೈಬಿಡುವಂತೆ ಮನವಿ ಪರಿಶೀಲನೆ ಮಾಡಿ ಇಲಾಖೆ ಅಭಿಪ್ರಾಯದೊಂದಿಗೆ ಮುಖ್ಯಮಂತ್ರಿಯವರ ಅವಗಾಹನೆಗೆ ಮಂಡಿಸುವಂತೆ ನಿರ್ದೇಶನ ನೀಡಲಾಗಿತ್ತು. ದಾಖಲೆಗಳನ್ನು ಪರಿಶೀಲನೆ ಮಾಡಿದ ಅಧಿಕಾರಿಗಳು denotification ಸಾಧ್ಯವಿಲ್ಲ ಅಂತೇಳಿ ವರದಿ ನೀಡ್ತಾರೆ. ಆದ್ರೆ ದೋಸ್ತಿ ಸರ್ಕಾರ ಪತನವಾದ ಮೇಲೆ ಅಕ್ಟೋಬರ್ 9, 2007ರಲ್ಲಿ HD Kumaraswamy CM ಕುರ್ಚಿಯಿಂದ ಕೆಳಗಿಳಿಯುತ್ತಾರೆ. ಆದ್ರೆ 2008ರಲ್ಲಿ CM ಆಗಿ BS Yediyurappa ಅಧಿಕಾರ ಸ್ವೀಕರಿಸಿದ ಮೇಲೆ ಈ ಪ್ರಕರಣಕ್ಕೆ ಮತ್ತೆ ಮರುಜೀವ ಬರುತ್ತೆ. BS ಯಡಿಯೂರಪ್ಪನವರ ಕಾರ್ಯದರ್ಶಿಯಾಗಿದ್ದ ಬಿಜಿ ನಂದಕುಮಾರ್ ನಗರಾಭಿವೃದ್ಧಿ ಇಲಾಖೆಗೆ ಪತ್ರ ಬರೆದು ಕಡತದ ಸಂಖ್ಯೆ UDD 424 Bengaluru ಭೂಸ್ವಾಧೀನ 2007ರ ಸ್ಪಷ್ಟ ಮಾಹಿತಿ ಮತ್ತು ಅಭಿಪ್ರಾಯದೊಂದಿಗೆ ಮುಖ್ಯಮಂತ್ರಿ ಅವಗಾಹನೆಗೆ ಕಳಿಸಿಕೊಡಲು ಆದೇಶ ನೀಡಲಾಗಿದೆ ಅಂತೇಳಿ ಪತ್ರ ಬರೆಯುತ್ತಾರೆ. 2001ರಲ್ಲೇ ಫೈಲ್ ಕ್ಲೋಸ್ ಮಾಡಿ ಸರ್ಕಾರಕ್ಕೆ ವಶಪಡಿಸಿಕೊಂಡಿದ್ದು ದಾಖಲೆ ಲಭ್ಯವಿರುವ ಸಾಧ್ಯತೆ ಇಲ್ಲ ಅಂತೇಳಿ ಅಧಿಕಾರಿಗಳು ಪ್ರತಿಕ್ರಿಯೆ ನೀಡ್ತಾರೆ. ಆದ್ರೂ BS Yediyurappa ಸುಮ್ಮನೆ ಕೂರೋದಿಲ್ಲ. ಭೂ ಸ್ವಾಧೀನದಿಂದ ಕೈಬಿಡಲು ಆದೇಶಿಸಿದೆ ಎಂದು ಒಂದೇ ಸಾಲಿನಲ್ಲಿ ಆದೇಶ ಹೊರಡಿಸುತ್ತಾರೆ. ಜೂನ್ 5ರಂದು ಅವರು ಸಹಿ ಹಾಕಿದ ಬಳಿಕ ಜೂನ್ 7ರಂದು ಸರ್ಕಾರದ ಗೆಜೆಟ್ನಲ್ಲಿ ಪ್ರಕಟವಾಗುತ್ತೆ.
ಭೂ ಸ್ವಾಧೀನವನ್ನ ಕೈಬಿಡಲಾಗಿದೆ ಎಂದು ಆದೇಶ ನೀಡಲಾಗುತ್ತೆ. ಸಮೂಹ ವಸತಿ ಸಮುಚ್ಚಯ ಕಟ್ಟಲು ಕಾಯ್ದಿರಿಸಿದ್ದ ಜಮೀನು ಆಗಿದ್ದ ಕಾರಣ ಯೋಜನೆಯನ್ನೇ ರದ್ದು ಮಾಡಲಾಗಿತ್ತು. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಇಲ್ಲಿ ಉತ್ತರ ಸಿಗದ ಸಾಕಷ್ಟು ಪ್ರಶ್ನೆಗಳಿವೆ. BSY denotify ಮಾಡಿದ್ರೆ ಕುಮಾರಸ್ವಾಮಿ ಅವರಿಗೆ ಹೇಗೆ ಲಾಭ ಆಗುತ್ತೆ ಅನ್ನೋ ಪ್ರಶ್ನೆ ಕಾಡುತ್ತೆ. ಅದನ್ನು ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ವಿಮಲಾ ಅನ್ನೋರ ಹೆಸರಿಗೆ ರಿಜಿಸ್ಟರ್ಡ್. 2007ರಲ್ಲಿ ಸಿಎಂ ಆಗಿದ್ದ ಕುಮಾರಸ್ವಾಮಿ ಆ ವರ್ಷದ ಆಗಸ್ಟ್ 22ರಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದ 18 ದಿನಗಳ ಬಳಿಕ ಈ 1 ಎಕರೆ 11 ಗುಂಟೆ ಜಮೀನು ಮೂಲ ಮಾಲೀಕರ 21 ಜನ ವಾರಸುದಾರರಿಂದ ವಿಮಲಾ ಎನ್ನುವವರ ಹೆಸರಿಗೆ ರಿಜಿಸ್ಟರ್ಡ್ GPA ಆಗುತ್ತೆ. ಈ ವಿಮಲಾ ಬೇರೆ ಯಾರು ಅಲ್ಲ, HD Kumaraswamy ಅವರ ಪತ್ನಿ ಅನಿತಾ ಕುಮಾರಸ್ವಾಮಿ ಅವರ ತಾಯಿ. denotification ಅರ್ಜಿ ರಾಜಶೇಖರಯ್ಯ ಮತ್ತಿತರರು ಅನ್ನೋ ಹೆಸರಲ್ಲಿ ಸಲ್ಲಿಸಲಾಗಿತ್ತು. ಆದ್ರೆ ಕೇವಲ ರಾಜಶೇಖರಯ್ಯ ಎನ್ನುವರು ಮಾತ್ರ ಸಹಿ ಮಾಡಿರ್ತಾರೆ. ಉಳಿದವರು ಯಾರು? ರಾಜಶೇಖರಯ್ಯನವರಿಗೂ ಜಮೀನು ಮೂಲ ಮಾಲೀಕರ ಕುಟುಂಬಕ್ಕೂ ಏನ್ ಸಂಬಂಧ ಅನ್ನೋ ಮಾಹಿತಿಯೇ ಇಲ್ಲ. ವಾರಸುದಾರರಲ್ಲಿ ರಾಜಶೇಖರಯ್ಯ ಅನ್ನೋರೇ ಇಲ್ಲ. ಇದೊಂದು ಬೇನಾಮಿ ಅರ್ಜಿ ಅನ್ನೋ ಆರೋಪ. ವಿಮಲಾ ಎನ್ನುವವರಿಗೆ GPA ಕೊಟ್ಟಿರುವ ಜಮೀನು ವಾರಸುದಾರರಲ್ಲಿ ರಾಜಶೇಖರಯ್ಯ ಎನ್ನುವ ಹೆಸರಿನವರೇ ಇಲ್ಲ. ಇದೊಂದು ಬೇನಾಮಿ ಅರ್ಜಿಯಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಇನ್ನ ಜೂನ್ 5, 2010ರಲ್ಲಿ ಜಿ ತಿಮ್ಮಾರೆಡ್ಡಿ, ಟಿ ನಾಗಪ್ಪ, ಮುನಿಸ್ವಾಮಪ್ಪ ಹೆಸರಲ್ಲಿ denotification ಮಾಡಲಾಗಿದ್ದು, ಆ ಸಮಯದಲ್ಲಿ ಜಮೀನು ಮೂಲ ಮಾಲೀಕರು ಯಾರೂ ಜೀವಂತವಾಗಿರಲಿಲ್ಲ. ಅದಾದ ಒಂದು ತಿಂಗಳ ಬಳಿಕ ಈ ಜಮೀನಿಗೆ ವಿಮಲಾ ಅವರಿಂದ TS Chennappa ಹೆಸರಿಗೆ ಕ್ರಯಪತ್ರ ರಿಜಿಸ್ಟರ್ ಆಗುತ್ತೆ. ಈ TS Chennappa Vimala ಅವರ ಸ್ವಂತ ಮಗ, ಅಂದ್ರೆ HD Kumaraswamy ಅವರ ಬಾಮೈದ. 2015ರಲ್ಲಿ ಸಾಮಾಜಿಕ ಕಾರ್ಯಕರ್ತ ಜೈಕುಮಾರ್ ಹಿರೇಮಠ್ ದಾಖಲೆಗಳ ಸಮೇತ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ರು. ಆಗ ಒಂದು ವಾರ ದಾಖಲೆಗಳನ್ನು ಪರಿಶೀಲನೆ ಮಾಡಿದ ಬಳಿಕ FIR register ಆಗುತ್ತೆ. ಈ ಪ್ರಕರಣದಲ್ಲಿ A1 BS Yediyurappa, A2 HD Kumaraswamy, A3 Vimala, A4 TS Chennappa, A5 Rajashekharaiah ಎಂದು ನಮೂದಿಸಲಾಗಿದೆ. ಹೀಗೆ ಮಾಜಿ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಕರಣ ದಾಖಲಾಗಿ 10 ವರ್ಷ ಕಳೆದರೂ ಈ ಪ್ರಕರಣಕ್ಕೆ ಅದ್ಯಾಕೆ ಇನ್ನೂ ಚಾಲನೆ ಸಿಕ್ಕಿಲ್ಲ. ಈ ಪ್ರಕರಣದ ಬಗ್ಗೆ ಒಂದು ನೋಟಿಸ್ ಕೊಟ್ಟಿಲ್ಲ, ವಿಚಾರಣೆ ಮಾಡಿಲ್ಲದೆ ಇರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈಗ ಇದೇ ಪ್ರಕರಣಕ್ಕೆ CM siddaramaiah ಚುರುಕು ಮುಟ್ಟಿಸಿದ್ರೆ ಮಾಜಿ ಸಿಎಂಗಳಾದ BSY ಮತ್ತು HD Kumaraswamy ಅವರಿಗೆ ಕಾನೂನು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಒಂದೊಮ್ಮೆ ತಪ್ಪು ಸಾಬೀತಾದ್ರೆ ಜೈಲು ಸೇರಿದ್ರೂ ಆಶ್ಚರ್ಯವಿಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.